ನಮಸ್ಕಾರ. ನೋಡಿ, ನಾವು ಜ್ಯೋತಿಷಿಗಳು, ದೇವರಂತೂ ಖಂಡಿತವಾಗ್ಲೂ ಅಲ್ಲ, ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ, ಜಸ್ಟ್ ಮಾರ್ಗದರ್ಶನಗಳು ಮಾತ್ರ ಮಾಡ್ತಾ ಇರ್ತೀವಿ. ನೋಡ್ರಿ, ಪ್ರತಿಯೊಬ್ಬ ಮನುಷ್ಯನಿಗೂ ಈ ಕಲಿಯುಗದಲ್ಲಿ ನಾವು ಲಕ್ಷಾಧಿಪತಿಗಳಾಗಬೇಕು, ನಾವು ಕೋಟ್ಯಾಧಿಪತಿಗಳಾಗಬೇಕು ಅಂತ ಪ್ರತಿಯೊಬ್ಬ ಮನುಷ್ಯನು ಆಸೆಗಳಿಟ್ಕೊಂಡಿರ್ತಾನೆ. ತಪ್ಪು ಅನ್ನಲ್ಲ. ಆಸೆಗಳು ಯಾವ ರಾಶಿ ನಕ್ಷತ್ರದವರಿಗೆ ಈಡೇರುತ್ತೆ ಅನ್ನೋದ್ರ ಬಗ್ಗೆ ವಿಡಿಯೋ ವಿಶ್ಲೇಷಣೆಗಳು ಕೊಡ್ತಾ ಇದ್ದೀನಿ. 25 ಕೋಟಿ ಕೇರಳ ಲಾಟರಿ ಯಾವ ರಾಶಿ ನಕ್ಷತ್ರದವರಿಗೆ ಒಡೆಯುತ್ತೆ? ಖಂಡಿತವಾಗ್ಲೂ ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ರಿ, ಈ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ. ಆಗಸ್ಟ್ ತಿಂಗಳಲ್ಲಿ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ. ಆ ವರಮಹಾಲಕ್ಷ್ಮಿ ಹಬ್ಬದ ದಿನ ವರ್ಷದಲ್ಲಿ ಒಂದು ದಿನ ಮಾತ್ರ ಕೇರಳ ಲಾಟ್ರಿ ತೊಗೊಳಂಗಿದ್ರೆ ಒಂದು ದಿನ ಮಾತ್ರ ತಗೊಳ್ಳಿ. 50 ರೂಪಾಯಿದನ್ನು ತಗೊಳ್ಳಿ, 100 ರೂಪಾಯಿ, 200, 300, 400, 500, 600, 1000 ರೂಪಾಯಿ ಒಳಗಡೆ ವರ್ಷಕ್ಕೆ ಒಂದು ಬಾರಿ ಅಷ್ಟೇ ಮಾತ್ರ ತಗೊಳ್ರಿ. ಯಾಕೆಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಆಸೆ ಇರುತ್ತೆ, ನಾವು ಲಕ್ಷಾಧಿಪತಿಗಳಾಗಬೇಕು, ಕೋಟ್ಯಾಧಿಪತಿಗಳಾಗಬೇಕು ಅಂತ. ತಪ್ಪು ಅನ್ನಲ್ಲ, ಅರ್ಥ ಆಯ್ತಾ? ಹಂಗನ್ಕಂಡು ಲಾಟ್ರಿ ಹಿಂದೆ ಪದೇ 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 ಬಿದ್ದುಬಿಟ್ಟು ತಗೊಂಡು ನಿಮ್ಮ ಜೀವನನ ಹಾಳು ಮಾಡ್ಕೊಳಕ್ಕೆ ಹೋಗ್ಬಿಡಿ. ಲಾಟ್ರಿ ಹಿಂದೆ ಪದೇ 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 ತೊಗೊಳೋದು, ಹೋಗೋದು, ಈ ರೀತಿ ಲಾಟ್ರಿ ತಗೊಂಡು ನಿಮ್ಮ ಜೀವನನ ಹಾಳು ಮಾಡ್ಕೊಳಕ್ಕೆ ಹೋಗ್ಬಿಡಿ. ವರ್ಷಕ್ಕೆ ಒಂದು ದಿನ ವರಮಹಾಲಕ್ಷ್ಮಿ ಹಬ್ಬದ ದಿನ ಮಾತ್ರ ತಗೊಂಬಿಟ್ಟು ಬಿಟ್ಕೊಂಬಿಡಿ. ಇದು ಯಾವ್ಯಾವ ರಾಶಿ ನಕ್ಷತ್ರದವ್ರಿಗೆ ಅಂತಂದರೆ, ಎಸ್, ಮೇಷರಾಶಿ ಭರಣಿ ನಕ್ಷತ್ರ, ವೃಷಭ ರಾಶಿ ರೋಹಿಣಿ ನಕ್ಷತ್ರ, ಮಿಥುನ ರಾಶಿ ಆರಿದ್ರ ನಕ್ಷತ್ರ, ಪುನರ್ವಸು ನಕ್ಷತ್ರ, ಕರ್ಕಾಟಕ ರಾಶಿ ಪುನರ್ವಸು, ಕರ್ಕಾಟಕ ರಾಶಿ ಪುಷ್ಯ ನಕ್ಷತ್ರ, ಸಿಂಹ ರಾಶಿ ಮಘ ನಕ್ಷತ್ರ, ಕನ್ಯಾ ರಾಶಿ ಉತ್ತರ ನಕ್ಷತ್ರ, ತುಲಾ ರಾಶಿ ವಿಶಾಖ, ತುಲಾ ರಾಶಿ ಸ್ವಾತಿ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಧನುರ್ ರಾಶಿ ಪೂರ್ವಾಷಾಢ ನಕ್ಷತ್ರ, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ, ಕುಂಭರಾಶಿ ಶತಭಿಷ, ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರ, ಮೀನರಾಶಿ ರೇವತಿ, ಮೀನರಾಶಿ ಪೂರ್ವಭಾದ್ರ ನಕ್ಷತ್ರದವರು ವರ್ಷಕ್ಕೆ ಒಂದು ದಿನ ತಗೊಳ್ಳಿ ಅಷ್ಟೇ. ತಗೊಂಡು ಬಿಟ್ಕೊಂಬಿಡಿ. ಅದರಲ್ಲೂ ನಿಮಗೇನಾದರೂ ಈ ಶನಿ ದಶೆ, ರಾಹು ದಶೆ, ಕೇತು ದಶೆ, ಶುಕ್ರ ದಶೆ ನಡೀತಿದ್ರೆ ಈ ದಶಾಭುಕ್ತಿ, ಅಂತರ್ಭುಕ್ತಿ, ಪ್ರತ್ಯಂತರ್ಭುಕ್ತಿ, ಸೂಕ್ಷ್ಮ ಭುಕ್ತಿಗಳಲ್ಲಿ ಶನಿ, ರಾಹು, ಕೇತು, ಶುಕ್ರ ಏನಾದರೂ ನಡೀತಿದ್ದು, ಎಸ್ಪೆಷಲಿ ಈ ಒಂದು ಗ್ರಹಗಳ ದಶಾಭುಕ್ತಿ, ಅಂತರ್ಭುಕ್ತಿ, ಪ್ರತ್ಯಂತರ್ಭುಕ್ತಿ, ಸೂಕ್ಷ್ಮ ಭುಕ್ತಿಗಳು ಒಳಗಡೆ ಈ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಎಂಟನೇ ಮನೆ, ಒಂಬತ್ತನೇ ಮನೆ, 10ನೇ ಮನೆ, 11ನೇ ಮನೆ ಏನಾದರೂ ಬಂದುಬಿಟ್ರೆ ಖಂಡಿತವಾಗ್ಲೂ ಲಾಟ್ರಿ ಒಡೆದೇ ಹೊಡೆಯುತ್ತೆ. 25 ಕೋಟಿ ಲಾಟ್ರಿ ಯಾವ ದಿನ ಹೊಡಿತತೆ, ಯಾವ ವಾರ ಹೊಡಿತತೆ, ಯಾವ ತಿಂಗಳು ಹೊಡಿತತೆ, ಯಾವ ವರ್ಷ ಹೊಡೆಯುತ್ತೆ, ಯಾವ ಸಮಯದಲ್ಲಿ ಹೊಡೆಯುತ್ತೆ ಅದು ಹೇಳೋಕ್ಕಾಗಲ್ಲ. ಒಟ್ಟು ಲಾಟ್ರಿ ಅಂತೂ ಒಡೆದೇ ಹೊಡೆಯುತ್ತೆ 25 ಕೋಟಿ ಈ ರಾಶಿ ನಕ್ಷತ್ರದವರಿಗೆ. ಬಟ್ ಯಾವ ದಿನ, ಯಾವ ವಾರ, ಯಾವ ಸಮಯದಲ್ಲಿ ಹೊಡಿತತೆ ಹೇಳಲಿಕ್ಕೆ ಆಗಲ್ಲ. ಎಲ್ಲರೂ ಲಕ್ಷಾಧಿಪತಿಗಳಾಗಬೇಕು, ಕೋಟ್ಯಾಧಿಪತಿಗಳಾಗಬೇಕು ಅಂತಂದರೆ ಎಸ್ಪೆಷಲಿ ಈ ದಶೆಗಳಲ್ಲಿ ಶನಿ ದಶೆ, ರಾಹು ದಶೆ, ಕೇತು ದಶೆ, ಶುಕ್ರ ದಶೆ ನಡೆದು ಎಸ್ಪೆಷಲಿ ಈ ಮನೆಗಳು ದಶಾಭುಕ್ತಿಗಳಲ್ಲಿ ಆಪರೇಟ್ ಆಗಿದ್ದರೆ ಖಂಡಿತವಾಗ್ಲೂ 25 ಕೋಟಿ ಲಾಟ್ರಿ ಬಂಪರ್ ಒಡೆದೇ ಹೊಡೆಯುತ್ತೆ. ನಿಮ್ಮ ಅದೃಷ್ಟ, ನಿಮಗೆ ಅದೃಷ್ಟ ಇರಬೇಕು. ಒಂದು ಹಿಂದಿನ ಜನ್ಮದಿಂದ ಪುಣ್ಯ ಹೊತ್ಕೊಂಬಂದಿರಬೇಕು. ಆಮೇಲೆ ಈ ನಿಮ್ಮ ಶ್ರಮಕ್ಕೆ ತಕ್ಕಂತೆ ಭಗವಂತ ಫಲ ಕೊಟ್ಟೇ ಕೊಡ್ತಾನೆ. ಅದೃಷ್ಟ, ಲಕ್ ಅನ್ನೋದೊಂದಿರಬೇಕು, ಹಿರಿಯರ ಆಶೀರ್ವಾದ ಅನ್ನೋದೊಂದಿರಬೇಕು, ತಂದೆ ತಾಯಿ ಆಶೀರ್ವಾದ. ನೀವು ಒಳ್ಳೆ ತಂದೆ ತಾಯಿಗೆ ಒಳ್ಳೆ ಮಕ್ಕಳಾಗಿದ್ದರೆ ಖಂಡಿತವಾಗ್ಲೂ ಆ ದೇವರ ಆಶೀರ್ವಾದ, ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಆಶೀರ್ವಾದ ನಿಮ್ಮ ಮೇಲೆ ಇತ್ತು ಅಂತಂದರೆ 25 ಕೋಟಿ ಲಾಟ್ರಿ ಖಂಡಿತವಾಗ್ಲೂ ಒಡೆದೇ ಹೊಡೆಯುತ್ತೆ. ನಮಸ್ಕಾರ.